ಒಬ್ಬ ಹೆಣ್ಣು ರಾಜ್ಯಸಭೆಯ ಮಧ್ಯ ಎಳೆದೊಯ್ಯಲ್ಪಟ್ಲು. ಅವನಿಗೆ ಆಡಲು ಆಟವಾಗಿತ್ತು, ಅವಳಿಗೆ ಆಗಿತ್ತು ಅಪಮಾನ. ಆದ್ರೂ ಅವಳು ಹೆದರಲಿಲ್ಲ, ದೇವರನ್ನೇ ಕರೆದ್ಲು. ಇವತ್ತು ಕೇಳಿ ಧೈರ್ಯದ ಪ್ರತಿರೂಪವಾದ ದ್ರೌಪದಿಯ ಕತೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಅವನೀಸ್ ಅಡುಗೆ ಮನೆ ಧರ್ಮದೀಪ. ಇವತ್ತು ನಾವು ಕೇಳೋಣ ದ್ರೌಪದಿಯ ಕಥೆಯನ್ನ. ದ್ರೌಪದಿ ಪಾಂಚಾಲ ದೇಶದ ರಾಜ ದ್ರುಪದನ ಮಗಳು. ಅವಳ ಜನ್ಮವೇ ಅಸಾಧಾರಣ. ಯಜ್ಞದಿಂದಲೇ ಹುಟ್ಟಿದವಳು, ಅದಕ್ಕೆ ಯಜ್ಞಸೇನಿ ಅಂತ ಕರಿತಿದ್ರು. ಅವಳ ಬುದ್ಧಿ, ಧೈರ್ಯ, ಸೌಂದರ್ಯ ಎಲ್ಲವನ್ನೂ ಮೆಚ್ತಿದ್ರು. ಹಾಗಾಗಿ ಆಕೆ ಬ್ಯೂಟಿ ವಿತ್ ಬ್ರೈನ್ ಅಂತಾರಲ್ಲ ಹಾಗೆ. ಸ್ವಯಂವರದಲ್ಲಿ ಅರ್ಜುನ ಆಕೆಯನ್ನು ಗೆದ್ದ. ಆದ್ರೆ ತಾಯಿ ಕುಂತಿ ನೀಡಿದ ಮಾತಿನಿಂದ ಅವಳು Pandavas ರ ಪತ್ನಿಯಾದ್ಲು. ದ್ರೌಪದಿಯ ಪೂರ್ವ ಜನ್ಮದಲ್ಲಿ ಅವಳು ಭಕ್ತಿಯುಳ್ಳ ಮಹಿಳೆಯಾಗಿದ್ಲು. ಅವಳು ದೇವರ ಭಕ್ತೆಯಾಗಿದ್ದು ದೇವರಿಂದ ಉತ್ತಮ ಪತಿ ಸಿಗಲಿ ಎಂದು ತೀವ್ರವಾದ ತಪಸ್ಸು ಮಾಡಿದ್ಲು. ಅವಳ ತಪಸ್ಸಿಗೆ ತೃಪ್ತರಾದ ಶಿವ ಅವಳ ಮುಂದೆ ಪ್ರತ್ಯಕ್ಷನಾದ. ಅವಳು ಶಿವನಿಗೆ ಪ್ರಾರ್ಥನೆ ಮಾಡಿದ್ಲು, ನನಗೆ ಧೈರ್ಯವಂತ, ಬುದ್ಧಿವಂತ, ಶೂರವೀರ, ಸೌಂದರ್ಯಶಾಲಿ, ಧರ್ಮನಿಷ್ಠ ಈ ಐದು ಗುಣಗಳಿರುವ ಪತಿ ನನಗೆ ಸಿಗ್ಲಿ ಎಂದು. ಈಗ ಶಿವ ಹೇಳ್ತಾನೆ, ನೀನು ಒಂದೇ ಜನ್ಮದಲ್ಲಿ ಐದು ಪತಿಯನ್ನೇ ಪಡುವೆ ಅಂತ ಹೇಳ್ತಾನೆ. ಅವಳು ಕೇಳಿದ ಪ್ರಾರ್ಥನೆ ಐದು ಭಿನ್ನ ಗುಣಗಳಿಗೆ, ಐದು ವಿಭಿನ್ನ ವ್ಯಕ್ತಿತ್ವಗಳಿಗೆ ಹೊಂದಿಕೊಂಡಿತ್ತು. ಹೀಗಾಗಿ ಮುಂದಿನ ಜನ್ಮದಲ್ಲಿ ಆಕೆ ದ್ರೌಪದಿಯಾಗಿ ಜನ್ಮವೆತ್ತು Pandavas ರಿಗೆ ಪತ್ನಿಯಾದ್ಲು. ಒಮ್ಮೆ ಹಸ್ತಿನಾಪುರದ ಅರಮನೆಯಲ್ಲಿ ದೊಡ್ಡ ಸಭೆ ಸೇರಿತ್ತು. ಕೌರವರು Pandavas ರಿಗೆ ರಾಜಕೀಯವಾಗಿ ಬಲವಂತವಾಗಿ ಸೋಲಿಸುವುದು ಹೇಗೆ ಅನ್ನೋದು ಯೋಚಿಸ್ತಿದ್ರು. ಅಲ್ಲಿಂದನೇ ಶುರುವಾಯ್ತು ಈ ಜೂಜಿನಾಟ, ಡೈಸ್ ಗೇಮ್. ದುರ್ಯೋಧನ ತನ್ನ ಮಾವ ಶಕುನಿಯ ಸಹಾಯದಿಂದ ಈ ಆಟವನ್ನು ಹುಷಾರಾಗಿ ರೂಪಿಸಿದ್ದ. ಶಕುನಿ ಜೂಜಿನಲ್ಲಿ ತುಂಬಾ ನಿಪುಣ, ಅವನು ಜಾಸ್ತಿ ಚತುರ. Pandavas ರು ಆತಿಥ್ಯಕ್ಕೆ ಬಂದಾಗ ದುರ್ಯೋಧನ ಅವನ ಪಿತಾಮಹ ಧೃತರಾಷ್ಟ್ರ ಅವರನ್ನ ಆಹ್ವಾನಿಸಿದ್ದ. ಯುದ್ಧವಿಲ್ಲದೆ ಸಿಂಹಾಸನವನ್ನು ಪಡೆಯುವ ಮೂಲಕ ಅವರನ್ನು ಸೋಲಿಸುವ ಪ್ಲಾನ್ ಮಾಡಿದ್ದ. ಆಟ ಹೀಗೆ ಶುರುವಾಯ್ತು ನೋಡಿ. ಯುಧಿಷ್ಠಿರ ಧರ್ಮದ ಮಾರ್ಗದಲ್ಲೇ ನಡೆಯೋನಾದ್ರೂ ಜೂಜಿನಲ್ಲಿ ಭಾಗವಹಿಸಲು ಒಪ್ಪಿದ. ಪ್ರಥಮವಾಗಿ ಸಿಂಹಾಸನವನ್ನು ಪಣವಿಟ್ಟು ಆಟ ಆಡಿದ, ಹಾಗೆ ಸೋತ್ಬಿಟ್ಟ. ಆಮೇಲೆ ಸಿರಿ, ಸಂಪತ್ತು, ಸೇನೆ, ತಮ್ಮ ತಮ್ಮಂದಿರನ್ನೂ ಪಣವಿಟ್ಟ, ಅವ ಅದನ್ನು ಸೋತ. ಕೊನೆಗೆ ನಾನು ನನ್ನನ್ನು ಪಣವಿಡ್ತೀನಿ ಅಂತ ಹೇಳ್ದ. ಅದರ ನಂತರವೂ ಆತ ಸೋತ್ಬಿಟ್ಟ. ನನ್ನ ಪತ್ನಿ ದ್ರೌಪದಿಯನ್ನು ಪಣವಿಡ್ತೀನಿ ಎಂದ. ಅದೇ ಮಹಾಭಾರತದ ಇತಿಹಾಸದ ದುರಂತ ಘಟ್ಟ. ದುಶ್ಯಾಸನನು ದ್ರೌಪದಿಯ ತಲೆಯ ಕೂದಲನ್ನು ಹಿಡಿದು ಸಭೆಗೆ ಎಳೆದುಕೊಂಡು ಬಂದು ಅವಳನ್ನು ಅವಮಾನಿಸಿದ. ಆದರೂ ಅವಳು ಧೈರ್ಯವಿಟ್ಟು ನಿಂತಳು. ಸಭೆಯಲ್ಲಿ ಪ್ರಶ್ನೆ ಹಾಕಿದ್ಲು, ಯುಧಿಷ್ಠಿರನು ಪಣಕ್ಕಿಟ್ಟು ತನ್ನನ್ನು ತಾನು ಸೋತ್ ಮೇಲೆ ನನ್ ಮೇಲೆ ಹೇಗೆ ನನ್ನನ್ನು ಹೇಗೆ ಪಣಕ್ಕಿಡ್ತಾನೆ ಅಂತ. ಆದರೆ ಸಭೆಯಲ್ಲಿರುವವರು ಯಾರೂ ಉತ್ತರ ಕೊಡಲಿಲ್ಲ.
ಅವಳು ಎಲ್ಲ ಕಡೆ ನೋಡಿದ್ಲು, ಯಾರೂ ಸಹಾಯಕ್ಕೆ ಬರಲಿಲ್ಲ. ಅವನ ಕಠಿಣ ನಗೆಯ ನಡುವೆ ಅವಳು ತಲೆ ಎತ್ತಿ ದೇವರನ್ನು ಕರೆದ್ಲು. ಹೇ ಕೃಷ್ಣ, ನನ್ನಲ್ಲೇನೂ ಉಳಿದಿಲ್ಲ, ಈಗ ನಿನ್ನ ಕಡೆ ನೋಡ್ತಾ ಇದ್ದೀನಿ. ಅದೊಂದು ಪರಮ ಶರಣಾಗತಿಯ ಪ್ರಾರ್ಥನೆ. ದುಶ್ಯಾಸನನು ಆಕೆಯ ಸೀರೆಯನ್ನು ಎಷ್ಟೇ ಎಳೆದ್ರೂ ಅದು ಮುಗಿಲೇ ಇಲ್ಲ. ಅವನ ಕೈ ಸುಸ್ತಾಗಿತ್ತು. ಅವನಿಗೆ ಆಕೆಯ ಸೀರೆ ಹೇಗೆ ಮುಗಿಯುತ್ತಿಲ್ಲ ಎನ್ನುವುದು ಅಚ್ಚರಿಯಾಗಿತ್ತು. ಅವನ ಶಕ್ತಿ ಕುಂದಿತು. ಆ ಸಭೆ ತೀವ್ರ ನಿಶ್ಶಬ್ದವಾಗಿತ್ತು. ಎಲ್ಲರೂ ಏನು ನಡೆಯುತ್ತಿದೆ ಎಂದು ಬೆರಗಾಗಿದ್ರು. ಆಕೆಯ ಸೀರೆ ಕೃಷ್ಣನ ಕೃಪೆಯಿಂದ ತಾನೇ ಮುಂದುವರಿಯುತ್ತಾ ಹೋಗುತ್ತಿತ್ತು. ಅದು ದೇವರ ಪವಿತ್ರ ಶಕ್ತಿಯ ಪ್ರತೀಕವಾಗಿತ್ತು. ಆಕೆ ಶರಣಾದಾಗ ದೇವರು ಕೈ ಬಿಟ್ಟಿಲ್ಲ. ದ್ರೌಪದಿ ಸಾಮ್ರಾಜ್ಞಿಯಾಗಿದ್ರೂ ಆ ಕ್ಷಣದಲ್ಲಿ ಅವಳನ್ನು ವಸ್ತುವಂತೆ ಕಾಣಲಾಯಿತು. ಅವಳ ನೋವು, ಆ ಸುಮ್ಮನಿರುವ ಆಕ್ರೋಶವೇ ಮಹಾಭಾರತದ ಆರಂಭದ ಶಬ್ದವಾಗಿತ್ತು. Pandavas ಜೂಜಿನಲ್ಲಿ ಸೋತರು. ಅವರ ಸೋಲಿಗೆ ಶಿಕ್ಷೆ ಹನ್ನೆರಡು ವರ್ಷ ವನ ಅರಣ್ಯವಾಸ ಮತ್ತು ಒಂದು ವರ್ಷ ಅಜ್ಞಾತವಾಸವಾಗಿತ್ತು. ದ್ರೌಪದಿಯ ನೋಟದಲ್ಲಿ ಮಾತ್ರ ಒಂದು ಶಪಥ, ನಾನು ಅನುಭವಿಸಿದ ಅವಮಾನಕ್ಕೆ ಸಮಯ ತಕ್ಕ ಪ್ರತೀಕಾರ ಕೊಡಲೇಬೇಕು ಎಂಬುದು. ಒಮ್ಮೆ ತಾಳ್ಮೆ ಮೀರಿದ ದ್ರೌಪದಿ ದೇವರಿಗೆ ಕೇಳಿದ್ಲು, ನಾನೇಕೆ ಇಂತಹ ಸಹನೆ ಅನುಭವಿಸಬೇಕಾಯ್ತು ದೇವ್ರೆ ಅಂತ. ನಾನು ಯಾವ ಪಾಪ ಮಾಡಿದೆ, ಅರಮನೆಯಿಂದ ಕಾಡಿಗೆ ಬಂದ್ಬಿಟ್ನಲ್ಲ ಅಂತ. ಆ ಪ್ರಶ್ನೆಗೆ ಉತ್ತರ ಬಂದಿಲ್ಲ. ಆದರೆ ಆಕೆ ತನ್ನ ಬದಲಾವಣೆ ಕಂಡಳು. Pandavas ಹನ್ನೆರಡು ವರ್ಷ ವನವಾಸ ಹಾಗೂ ಒಂದು ವರ್ಷಕ್ಕೆ ಅಜ್ಞಾತವಾಸಕ್ಕಂತ ಹೊರಟಾಗ ದ್ರೌಪದಿ ಕೂಡ ಅವರ ಜೊತೆಗಿದ್ಲು.
Pandavas ವನವಾಸದಲ್ಲಿದ್ದಾಗ ಅವರನ್ನು ಭೇಟಿಯಾಗಲು ಅನೇಕ ಋಷಿಮುನಿಗಳು, ಸಂತರು ಬರುತ್ತಿದ್ದರು. ಅವರಿಗೆ ಆತಿಥ್ಯವನ್ನು ನೀಡುವುದು ದ್ರೌಪದಿಗೆ ತುಂಬ ಕಷ್ಟವಾಗ್ತಿತ್ತು. ಯಾಕೆಂದರೆ ಅವರನ್ನು ಆತಿಥ್ಯ ಮಾಡಲು ಅವರ ಬಳಿ ಯಾವುದೇ ಆಹಾರ ಇರುತ್ತಿರಲಿಲ್ಲ. ಆಗ ಯುಧಿಷ್ಠಿರ ಸೂರ್ಯದೇವರನ್ನು ಪ್ರಾರ್ಥಿಸಿದ. ಸೂರ್ಯನು ದ್ರೌಪದಿಗೆ ಅಕ್ಷಯ ಪಾತ್ರೆ ನೀಡಿದನು. ಇದರಿಂದ ಆಹಾರ ಅಕ್ಷಯವಾಗುತ್ತಿತ್ತು. ಈ ಪವಿತ್ರ ಪಾತ್ರೆಯ ಸಹಾಯದಿಂದ Pandavas ದುರಿತ ಕಾಲದಲ್ಲೂ ಸಹ ಅತಿಥಿ ಸತ್ಕಾರವನ್ನು ಮಾಡಿದರು. ದ್ರೌಪದಿ ಊಟ ಮಾಡಿದ ನಂತರ ಆ ಪಾತ್ರೆಯು ಆಹಾರ ನೀಡುವುದನ್ನು ಆ ದಿನಕ್ಕೆ ನಿಲ್ಲಿಸುತ್ತಿತ್ತು. ಒಂದು ದಿನ ದ್ರೌಪದಿ ಊಟ ಮುಗಿಸಿದ್ದಳು. ಅಷ್ಟರಲ್ಲಿ ದುರ್ವಾಸ ಮುನಿ ತನ್ನ ಶಿಷ್ಯರೊಂದಿಗೆ ಆಶ್ರಮಕ್ಕೆ ಬರುತ್ತಾರೆ. ಆತಿಥ್ಯಕ್ಕಾಗಿ ಏನೂ ಆಹಾರವಿಲ್ಲದ ಕಾರಣ ದ್ರೌಪದಿ ಆತಂಕಗೊಳ್ತಾಳೆ. ಅವಳು ಕೃಷ್ಣನನ್ನು ಪ್ರಾರ್ಥಿಸುತ್ತಾಳೆ. ಕೃಷ್ಣ ಬಂದು ಅಕ್ಷಯ ಪಾತ್ರೆಯಲ್ಲಿ ಉಳಿದ ಒಂದು ಅಗಳು ಅನ್ನವನ್ನು ತಿಂದನು. ಅದರಿಂದಲೇ ದುರ್ವಾಸ ಮುನಿ ಮತ್ತು ಅವರ ಶಿಷ್ಯರಿಗೆ ತೃಪ್ತಿ ಉಂಟಾಯಿತು ಹಾಗೂ ಅವರ ಆಶ್ರಮಕ್ಕೆ ಹಿಂದಿರುಗ್ತಾರೆ.
ಪಾಂಡವರ ವನವಾಸ ಕಾಲದಲ್ಲಿ ಒಂದು ದಿನ ಐವರು Pandavas ಯಾವುದೋ ಕೆಲಸಕ್ಕಾಗಿ ಹೊರಗೆ ಹೋಗಿದ್ರು ಹಾಗೂ ದ್ರೌಪದಿ ಆಶ್ರಮದಲ್ಲಿ ಒಬ್ಬಳೇ ಇದ್ಲು. ಆ ಸಮಯದಲ್ಲಿ ಸಿಂಧು ರಾಜ್ಯದ ರಾಜನಾದ ಜಯದ್ರಥನು ಅಲ್ಲಿಗೆ ಬಂದು ದ್ರೌಪದಿಯ ಸೌಂದರ್ಯ ನೋಡಿ ಮೋಹಿತನಾಗ್ತಾನೆ. ಅವಳನ್ನು ತಾನು ಮದುವೆ ಆಗಬೇಕು ಅಂತ ಅಂದ್ಕೋತಾನೆ. ಆಕೆಯನ್ನು ಕೇಳ್ತಾನೆ, ಆದರೆ ದ್ರೌಪದಿ ನಿರಾಕರಿಸ್ತಾಳೆ. ಕೋಪದಿಂದ ಜಯದ್ರಥನು ಅವಳನ್ನು ಬಲವಂತವಾಗಿ ತನ್ನ ರಥದಲ್ಲಿ ಎಳೆದುಕೊಂಡು ಹೋಗ್ತಾನೆ. Pandavas ಹಿಂತಿರುಗಿ ಬಂದು ನೋಡಿದಾಗ ಆಕೆ ಇರಲ್ಲ. ಆಗ ಎಲ್ಲ ವಿಷಯ ತಿಳಿದ ನಂತರ ಅವನನ್ನು ಹಿಡಿದು ಅವನ ತಲೆಯ ಕೂದಲನ್ನು ಕತ್ತರಿಸಿ ಅವಮಾನಗೊಳಿಸ್ತಾರೆ. ದ್ರೌಪದಿಗೆ ನ್ಯಾಯ ಸಿಗುತ್ತೆ.
ಅವರು ವಿರಾಟರಾಜನ ರಾಜ್ಯದಲ್ಲಿ ಗುಪ್ತವಾಗಿ ಕಾಲ ಕಳೆಯುತ್ತಿದ್ರು. ದ್ರೌಪದಿಯು ಸೈರೇಂದ್ರಿ ಎಂಬ ಹೆಸರಿನಲ್ಲಿ ಅರಮನೆಯಲ್ಲಿ ಕೆಲಸ ಮಾಡುತ್ತಿದ್ಲು. ಆಕೆ ಮಹಾರಾಣಿ ಸುದೇಷ್ಣೆಯ ಸಮೀಪ ದಾಸಿಯಾಗಿ ಇದ್ಲು. ಆ ಸಮಯದಲ್ಲಿ ಸುದೇಷ್ಣೆಯ ಸಹೋದರನಾದ ಕೀಚಕನು ಬಹಳ ಬಲಿಷ್ಠನು, ಗರ್ವಿಷ್ಠನು ದ್ರೌಪದಿಯ ಮೇಲೆ ಕೆಟ್ಟ ಕಣ್ಣನ್ನು ಇಡ್ತಾನೆ. ದಿನದಿಂದ ದಿನಕ್ಕೆ ಕೀಚಕನು ದ್ರೌಪದಿಯನ್ನು ಕಿರಿಕಿರಿ ಮಾಡತೊಡಗಿದ್ದ. ಆದರೆ ಅವನ ಪ್ರಾಬ್ಲಮ್ ಮಿತಿ ಮೀರಿದಾಗ ದ್ರೌಪದಿ ಸಹಿಸ್ಕೊಂಡಿಲ್ಲ. ಅವಳು ಪಾಂಡವರಲ್ಲಿ ಬಲಿಷ್ಠನಾದ ಭೀಮನ ಬಳಿ ಹೋಗಿ ಈ ಬಗ್ಗೆ ಹೇಳ್ತಾಳೆ. ಆಮೇಲೆ ಏನಾಯ್ತು ಗೊತ್ತಾ? ದ್ರೌಪದಿ ಅರಮನೆಯ ಸಭಾಭವನದಲ್ಲಿ ಕೀಚಕನಿಗೆ ಆಹ್ವಾನ ನೀಡ್ತಾಳೆ. ಅಲ್ಲಿ ಯಾವುದೇ ಲೈಟ್ ಆಗ್ಲಿ ಏನೂ ಇರಲಿಲ್ಲ. ಕೆಲವೇ ಕ್ಷಣದಲ್ಲಿ ಕೀಚಕನ ದೇಹವನ್ನು ಭೀಮ ಮುರಿದು ಹಾಕ್ತಾನೆ. ಎಲ್ಲರಿಗೂ ಇದು ದೇವರ ಕೊಡುಗೆ ಅನ್ನಿಸ್ತು. ಯಾರಿಗೂ ಅರ್ಥವಾಗ್ಲಿಲ್ಲ ಈ ಕೀಚಕ ಹೇಗ್ ಸತ್ತ ಅಂತ. ಈ ಘಟನೆಯಿಂದ ನಮಗೆ ಗೊತ್ತಾಗೋದು ಏನಂದ್ರೆ, ದ್ರೌಪದಿ ತಾಳ್ಮೆ ತೋರಿ ಸಮಯ ಬಂದಾಗ ಧೈರ್ಯದಿಂದ ಮತ್ತೆ ಬುದ್ಧಿ ಬಳಸಿ ಅವನು ಮಾಡಿದ ಅನ್ಯಾಯಕ್ಕೆ ಯೋಗ್ಯ ಶಿಕ್ಷೆಯನ್ನು ಕೊಟ್ಲು. ಇಂದು ಸಹ ನಮ್ಮ ಜೀವನದಲ್ಲಿ ನಾವು ನೇರವಾಗಿ ಪ್ರತಿಸ್ಪಂದಿಸದೆ ಬುದ್ಧಿಯಿಂದ ಧೈರ್ಯದಿಂದ ಮುಂದಾಗಬೇಕಾಗತ್ತೆ. ತಾಳ್ಮೆ ಇರಬೇಕು, ಅದ್ರ ಜೊತೆ ಧೈರ್ಯವೂ ಬೇಕು. ಆದ್ರೆ ಬುದ್ಧಿಯಿಂದ ನಡೆದು ಮುಂದೆ ಹೆಜ್ಜೆ ಇಡಬೇಕು. ದೇವರಲ್ಲಿ ನಂಬಿಕೆ ಇರಲಿ, ಆದ್ರೆ ನಾವೇನ್ ಮಾಡ್ಬೇಕು ಅನ್ನೋ ಜವಾಬ್ದಾರಿ ಇರಬೇಕು. ಅಂತೂ ಶಾಂತಿ ವಿಫಲವಾಯಿತು. ಕುರುಕ್ಷೇತ್ರದ ಯುದ್ಧ ಶುರುವಾಯಿತು. ಕೌರವರು ಸೋತ್ರು. ಧರ್ಮರಾಜನು ಮತ್ತೆ ಪುನಃ ಸಾಮ್ರಾಟನಾದ. ಅವನೊಂದಿಗೆ ದ್ರೌಪದಿ ಮತ್ತೆ ಸಾಮ್ರಾಜ್ಞಿಯಾದ್ಲು. ಆದರೆ ಆ ರಾಣಿಗೆ ಇಷ್ಟು ವರ್ಷಗಳ ನೋವು, ಕಷ್ಟ, ಅವಮಾನ ಎಲ್ಲವೂ ಇನ್ನೂ ಹೃದಯದಲ್ಲಿ ಉಳಿದಿತ್ತು. ನಾನು ಗೆದ್ದನ ಅಂತ ಪ್ರಶ್ನೆ ಮಾಡ್ಕೋತಾ ಇದ್ಲು. ಆದರೆ ಅವಳ ಒಳಗಿರುವ ನೋವು ಯಾವತ್ತೂ ಶಮನವಾಗಿಲ್ಲ.
ದ್ರೌಪದಿಯ ಕತೆ ನಮಗೆ ಏನ್ ತಿಳಿಸುತ್ತೆ ಅಂದ್ರೆ, ತಾಳ್ಮೆ ತೋರೋದು ಶಕ್ತಿ ಇದ್ದವರ ಕೆಲಸ, ಧೈರ್ಯ ತೋರೋದು ಧೈರ್ಯಶಾಲಿಗಳ ಗುಣ. ಅವಳು ಸುಮ್ಮನೆ ಇರಲಿಲ್ಲ. ಸರಿ ಸಮಯ ಬಂದಾಗ ನ್ಯಾಯಕ್ಕಾಗಿ ಧೈರ್ಯವಾಗಿ ನಿಂತಳು. ನಮ್ಮ ಬದುಕಲ್ಲೂ ಅನ್ಯಾಯವಾಗಬಹುದು, ಆಗ ತಾಳ್ಮೆ ಇರಬೇಕು. ಆದರೂ ಅದು ಹೆದರಿಕೆ ಅಲ್ಲ, ಅದು ಧರ್ಮಕ್ಕಾಗಿ ನಂಬಿಕೆಯಿಂದ ನಿಂತು ಬುದ್ಧಿಯಿಂದ ನಿರ್ಧಾರ ತಗೊಳ್ಳೋಣ ಅನ್ನೋ ಶಕ್ತಿ. ಧನ್ಯವಾದಗಳು.